ನಿಮಗೆ ಬೆಡ್ ಮೇಲೆ ಹೋದ್ರೂ ನಿದ್ದೆ ಬರ್ತಾ ಇಲ್ವಾ? ಈ ನಿದ್ದೆ ಬರ್ತಿಲ್ಲ ಅಂತ ಮೊಬೈಲ್ ನೋಡ್ತಾ ನೋಡ್ತಾ 1 ಗಂಟೆ 2 ಗಂಟೆ ಆದರೂ ಮಲಗ್ತಿಲ್ವಾ? ಸೊ ನಾ ಹೇಳೋ ಈಗ 5 ಸಿಂಪಲ್ ಟಿಪ್ಸ್ನ ಫಾಲೋ ಮಾಡಿ, ಓಕೆನಾ? ಒಂದು 10 to 15 ಮಿನಿಟ್ಸಲ್ಲಿ ನಿದ್ದೆ ಬರೋದಂತೂ ಖಂಡಿತ. ಹಾಗಾಗಿ ವಿಡಿಯೋನ ಫುಲ್ ನೋಡಿ, ನಿಮ್ಮ ಎಲ್ಲ ಫ್ರೆಂಡ್ಸ್ಗೆ ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ಹಾಯ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ Dr.Geetha family physician. Welcome to our Dr.Geetha Kannadathi YouTube channel. ನಾ ಆಲ್ರೆಡಿ 7 ಇಂಪಾರ್ಟೆಂಟ್ ರೀಸನ್ಸ್ ಹೇಳಿದ್ದೀನಿ ಯಾಕೆ ನಿದ್ದೆ ಬರ್ತಿಲ್ಲ ಅಂತಂದು. ನೆಕ್ಸ್ಟ್ ಈ ವಿಡಿಯೋದಲ್ಲಿ ನಾನು ನಿಮಗೆ ಈ 5 ಇಂಪಾರ್ಟೆಂಟ್ ಟಿಪ್ಸ್ನ ಹೇಳ್ಕೊಡ್ತೀನಿ. ಸೊ ಈ ಟಿಪ್ಸ್ ಏನಾದರೂ ನೀವು ಫಾಲೋ ಮಾಡಿದರೆ 10 to 15 ಮಿನಿಟ್ಸಲ್ಲಿ ನಿಮಗೆ ನಿದ್ದೆ ಬರೋದಂತೂ ಖಂಡಿತ ವೀಕ್ಷಕರೇ. ಫಸ್ಟ್ ಒನ್ ಯಾವುದು ಅಂತಂದರೆ ಈ ಬ್ರೀತಿಂಗ್ ಟೆಕ್ನಿಕ್. ಯಾವುದು? 4 7 8. ಬಟ್ ಇದು ನಿಮಗೆ ಸಿಂಪಲ್ ಅನ್ಸ್ಬೋದು, ಬಟ್ ಪವರ್ಫುಲ್ ಟೆಕ್ನಿಕ್, ಓಕೆನಾ? ಈ 4 7 8 ರೂಲ್ ಹೆಂಗಪ್ಪ ಅಂತಂದರೆ 4 ಸೆಕೆಂಡ್ ಈ ಬ್ರೀತ್ನ ಇನ್ಹೇಲ್ ಮಾಡಬೇಕು. ನೆಕ್ಸ್ಟ್ ಈ 7 ಸೆಕೆಂಡ್ನ ಆ ಬ್ರೀತ್ನ ಹೋಲ್ಡ್ ಮಾಡಿ ಇಟ್ಕೊಬೇಕು. ಈ 8 ಸೆಕೆಂಡಲ್ಲಿ ನಿಧಾನವಾಗಿ ಉಸಿರನ್ನು ನೀವು ಹೊರಗೆ ಹಾಕಬೇಕು. ಸೊ ಈ ರೀತಿ ನೀವು ಡೈಲಿ 4 ಟೈಮ್ಸ್ ಮಾಡ್ತಾ ಇದ್ದರೆ ನಿಮ್ಮ ಬ್ರೈನ್ ಕಾಮ್ ಆಗಿಬಿಡುತ್ತೆ, ಮತ್ತು ಈ ಸ್ಟ್ರೆಸ್ ಅನ್ನೋದು ಕಡಿಮೆ ಆಗುತ್ತೆ, ಮತ್ತು ನಿಮ್ಮ ಬಾಡಿ ಸ್ಲೀಪ್ ಮೋಡ್ಗೆ ಹೋಗ್ಬಿಟ್ಟು ಆರಾಮಾಗಿ ನಿದ್ದೆ ಮಾಡ್ಬೋದು ನೀವು. ಸೆಕೆಂಡ್ ಒನ್ ಬಂದ್ಬಿಟ್ಟು ಮೊಬೈಲ್ನ ದೂರ ಇಡಬೇಕು. ಮೇನ್ ಈ ನಿದ್ರೆ ಬರಲಿಕ್ಕೆ ಕಾರಣ ಏನು ಗೊತ್ತಾ? ಈ ಮೊಬೈಲಿಂದಾನೆ. ಲೈಕ್ ನೀವು ಯಾವಾಗಲೂ ಹಿಂಗೆ ಮೊಬೈಲ್ ಇಟ್ಕೊಂಡು ನೋಡ್ತಾ ಇದ್ದರೆ ನಿಮ್ಮ ಬ್ರೈನ್ ಹೆಂಗೆ ಫೀಲ್ ಆಗುತ್ತೆ ಅಂದರೆ, ಸೊ ಇದು ಬ್ಲೂ ಲೈಟ್ ಇರೋದ್ರಿಂದ ಲೈಕ್ ಇದು ಹಗಲು ಅಂತ ಫೀಲ್ ಆಗಿಬಿಟ್ಟು ಅದು ನಿದ್ರೆನೇ ಬರಲ್ಲ. ಸೊ ಹಾಗಾಗಿ ಮಲಗುವ ಮುನ್ನ 30 minutes before to sleep, ಓಕೆನಾ, ನೀವು ಮೊಬೈಲ್ ದೂರ ಇಟ್ಟು ಮಲ್ಕೊಂಡ್ರೆ ನಿಮಗೆ ನಿದ್ದೆ ಚೆನ್ನಾಗಿ ಬರುತ್ತೆ. ಬಟ್ ಇದು ಪವರ್ಫುಲ್ ರೂಲ್ ಅಂತಲೇ ಹೇಳ್ಬೋದು. ಥರ್ಡ್ ಟಿಪ್ ಯಾವುದು ಅಂತಂದರೆ, ಈ ಬಿಸಿ ನೀರಾಗಿರಲಿ ಅಥವಾ ಈ ಬಿಸಿ ಹಾಲಾಗಿರಲಿ, ಮಲಗುವ ಮುನ್ನ ಒಂದು ಗ್ಲಾಸ್ ನೀವು ಕುಡಿದು ಮಲ್ಕೊಳೋದ್ರಿಂದ ನಿಮ್ಮ ಬ್ರೈನ್ ಏನಾಗುತ್ತೆ ಅಂದರೆ ರಿಲ್ಯಾಕ್ಸ್ ಆಗಿಬಿಟ್ಟು ಮಸಲ್ಸ್ ಎಲ್ಲ ಕಾಮ್ ಆಗುತ್ತೆ. ನೆಕ್ಸ್ಟ್ ನೀವು ನ್ಯಾಚುರಲ್ ಆಗಿ ಮಲ್ಕೊಬೋದಾಗುತ್ತೆ. ಸ್ಲೀಪ್ ಟ್ಯಾಬ್ಲೆಟ್ ತಗೊಳೋ ಅವಶ್ಯಕತೆನೇ ಇರಲ್ಲ ನಿಮಗೆ. ನ್ಯಾಚುರಲ್ ಆಗಿ ನೀವು ಈ ಹಾಲಾಗಲಿ ಅಥವಾ ಈ ಬಿಸಿನೀರಾಗಲಿ ಕುಡಿಯೋದ್ರಿಂದ ನ್ಯಾಚುರಲ್ ಸ್ಲೀಪ್ನ ಬರುತ್ತೆ ನಿಮಗೆ. ಫೋರ್ತ್ ಟಿಪ್, ಈ ಲೈಟ್ ಕಡಿಮೆ ಮಾಡಬೇಕು. ಅಂದರೆ ನಿಮ್ಮ ರೂಮ್ ತುಂಬ ಬ್ರೈಟ್ ಲೈಟ್ ಇದ್ದರೆ ನಿಮ್ಮ ಬ್ರೈನ್ ಹೆಂಗಾಗಿರುತ್ತೆ ಅಂದರೆ ಆ್ಯಕ್ಟಿವ್ ಆಗಿರುತ್ತೆ. ಸೊ ಹಾಗಾಗಿ ಈ ಬ್ರೈಟ್ ಲೈಟ್ನ ಅವಾಯ್ಡ್ ಮಾಡಿಬಿಟ್ಟು ಈ ಡಿಮ್ ಲೈಟಲ್ಲಿ ನೀವು ಮಲ್ಕೊಬೇಕಾಗುತ್ತೆ. ಲೈಕ್ ಪೀಸ್ಫುಲ್ ವಾತಾವರಣ ಇದ್ದಾಗ, ಒಂದು ಸ್ವಲ್ಪ ಡಾರ್ಕ್ನೆಸ್ ಕಡಿಮೆ ಇದ್ದಾಗ ನಿಮ್ಮ ಬ್ರೈನ್ ಪೀಸ್ಫುಲ್ಲಾಗಿ ಸ್ಲೀಪ್ ಮಾಡುತ್ತೆ. ಹಾಗಾಗಿ ನೀವು ಈ ಬ್ರೈಟ್ ಲೈಟನ್ನು ಮಲಗುವ ಮುನ್ನ ಅವಾಯ್ಡ್ ಮಾಡಬೇಕಾಗುತ್ತೆ. ಈ ಲಾಸ್ಟ್ ಟಿಪ್ ಇದೆಯಲ್ಲ, ಪವರ್ಫುಲ್ ಟಿಪ್ ಆಗಿದೆ. ನೀವು ಅದನ್ನ ಮಾತ್ರ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ಯಾವುದು ಆ ಟಿಪ್ ನೀವು ಫಾಲೋ ಮಾಡಬೇಕು ಅಂದರೆ ಈ overthinking ಅನ್ನೋದು. ಲೈಕ್ ನೀವು ಮಲಗುವ ಮುನ್ನ ಹಾಸಿಗೆ ಮೇಲೆ ಹೋಗಿ ಮಲ್ಕೊತೀರಾ, ಅವಾಗ ಫ್ಯೂಚರ್ ಪ್ರಾಬ್ಲಮ್ಸ್ ಬಗ್ಗೆ ಯೋಚನೆ ಮಾಡೋದಾಗಿರಲಿ, ಅಯ್ಯೋ ಇವತ್ತೆಲ್ಲ ಹಿಂಗೆ ಆಯ್ತಲ್ಲ ಮುಂದೆ ಏನು ಅಂತ ಅನ್ನೆಸೆಸರಿ ಥಿಂಕ್ನ ಬಿಟ್ಟಾಕಬೇಕಾಗುತ್ತೆ. ನೀವು ಥಿಂಕ್ ಮಾಡಿದ ತಕ್ಷಣ ಅದೆಲ್ಲ ಸಾಲ್ವ್ ಆಗುತ್ತಾ? ಇಲ್ಲ ತಾನೆ. ಸೊ ಹಾಗಾಗಿ ಮಲಗುವ ಮುನ್ನ ಈ overthinking ಮಾಡೋದನ್ನ ಬಿಡಬೇಕಾಗುತ್ತೆ. ಇನ್ಸ್ಟೆಡ್ ಆಫ್ ಅದರ ಬದಲು ನೀವು 1 to 50 ನಂಬರ್ಸ್ನ ಕೌಂಟ್ ಮಾಡ್ತಾ ಮಲ್ಕೊಳ್ಳಿ, ಅಥವಾ ನಾನು ಶಾಂತವಾಗಿದ್ದೇನೆ, ಎಲ್ಲ ಒಳ್ಳೆಯದಾಗುತ್ತೆ ಅಂತ ಅನ್ಕೊತ ಮಲ್ಕೊಳ್ಳಿ. ನೀವು ಸ್ಲೋ ಆಗಿ ನಿಮ್ಮ ಬಾಡಿ ಏನಾಗುತ್ತೆ, ಈ ಸ್ಲೀಪ್ ಮೂಡ್ಗೆ ಹೋಗ್ಬಿಟ್ಟು ನ್ಯಾಚುರಲ್ ಆಗಿ ಸ್ಲೀಪ್ ಬರುತ್ತೆ. ಯಾವ ಕಾರಣಕ್ಕಾಗಿ ನಿಮಗೆ ನಿದ್ದೆ ಬರ್ತಿಲ್ವೋ, ಸೊ ಆ ವಿಡಿಯೋನ ನಾನು ಡಿಸ್ಕ್ರಿಪ್ಷನಲ್ಲೇ ಲಿಂಕ್ ಹಾಕಿರ್ತೀನಿ, ಆ ವಿಡಿಯೋನ ನೋಡ್ಕೊಂಬನ್ನಿ. ಹೆಚ್ಚಿನ ಮಾಹಿತಿಗಾಗಿ Dr.Geetha Kannadati YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ಈ 5 ಟಿಪ್ಸಲ್ಲಿ ನಿಮಗೆ ಯಾವುದು ಯೂಸ್ಫುಲ್ ಅನಿಸಿದ್ರೆ ಈ ಕಮೆಂಟ್ ಮೂಲಕ ತಿಳಿಸಿ ವೀಕ್ಷಕರೇ, ಆಯಿತಾ? ಸೊ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಧನ್ಯವಾದಗಳು ವೀಕ್ಷಕರೇ. ನೆಕ್ಸ್ಟ್ ವಿಡಿಯೋ ಯಾವ್ದ್ರ ಬಗ್ಗೆ ಇರಲಿ ಅಂತ ಕಮೆಂಟ್ ಮೂಲಕ ತಿಳಿಸ್ಕೊಡಿ, ಆಯ್ತಾ?